ಭಾರತ ಒಂದು ಕಾಲದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮೊದಲು ಸೂಜಿ, ಗುಂಡಿ, ಆಟಿಕೆ, plastic, semiconductor, chip, mobile phone, ಬ್ಯಾಟರಿಗಳಿಗೂ ವಿದೇಶಗಳ ಮೇಲೆ ಅವಲಂಬನೆ ಆಗಬೇಕಿತ್ತು. ಯಾವುದೇ ಒಂದು ಚಿಕ್ಕ ವಸ್ತು ಭಾರತೀಯರಿಗೆ ಬೇಕಾದ್ರೂ ಅದನ್ನ ವ್ಯಾಪಾರಿಗಳು ವಿದೇಶಗಳಿಂದ ಆಮದು ಮಾಡ್ಕೊಳ್ಬೇಕಿತ್ತು. ಆದ್ರೆ ಇಂದು ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಆತ್ಮನಿರ್ಭರ ಭಾರತ ವಿದೇಶಕ್ಕೆ ರಫ್ತು ಮಾಡುವ ಮೂಲಕ ಸ್ವಾವಲಂಬನೆಯನ್ನ ಮೆರೆದಿದೆ. ಅಷ್ಟೇ ಅಲ್ಲ, ಜಾಗತಿಕವಾಗಿ ವಿಶ್ವದ ಮೂರು ಪ್ರಬಲ ಆರ್ಥಿಕ ರಾಷ್ಟ್ರವಾಗುವತ್ತ ದಿಟ್ಟ ಹೆಜ್ಜೆ ಇಟ್ಟಿದೆ. ಇಂದು ಭಾರತದ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ತಯಾರಿಸುವ ಉತ್ಪನ್ನಗಳಿಗೆ ಜಾಗತಿಕ ಮಟ್ಟದಲ್ಲಿ ಬೇಡಿಕೆ ಹೆಚ್ಚಿದೆ. ಈ ಕುರಿತು ಅಧಿಕೃತವಾಗಿ ವಾಣಿಜ್ಯ ಸಚಿವಾಲಯ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ದು ಭಾರತೀಯರು ಹೆಮ್ಮೆ ಪಡುವಂತೆ ಮಾಡಿದೆ. ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂರು ಪಾಯಿಂಟ್ ಮೂರು ಬಿಲಿಯನ್ ಅಮೆರಿಕನ್ ಡಾಲರ್ಗಳ ದಾಖಲೆಯ ರಫ್ತು ಮಾಡಿದೆ. ಕಳೆದ ವರ್ಷಕ್ಕಿಂತಲೂ ಎರಡು ಪಾಯಿಂಟ್ ಐದು ಐದರಷ್ಟು ರಫ್ತು ಹೆಚ್ಚು ಈ ಬಾರಿ ಮೋದಿ ಸರ್ಕಾರ ಮಾಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವೇಳೆಗೆ ಭಾರತ ಎಂಟುನೂರು ಶತಕೋಟಿ ಡಾಲರ್ಗಳಿಗೂ ಹೆಚ್ಚು ರಫ್ತಿನ ಗುರಿಯನ್ನ ಇಟ್ಟುಕೊಂಡಿದೆ. ಭಾರತ ರಕ್ಷಣಾ ಉತ್ಪನ್ನಗಳಲ್ಲೂ ಜಾಗತಿಕ ಮಾರುಕಟ್ಟೆಯಲ್ಲಿ ದಿಟ್ಟ ಹೆಜ್ಜೆಯನ್ನೇ ಇಟ್ಟಿದೆ. ಭಾರತ ಆತ್ಮನಿರ್ಭರವಾಗುತ್ತಲೇ ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತೊಂದು ಸಾವಿರದ ಎಂಬತ್ಮೂರು ಕೋಟಿಯಷ್ಟು ರಕ್ಷಣಾ ಸಾಮಗ್ರಿಗಳನ್ನ ವಿದೇಶಕ್ಕೆ ರಫ್ತು ಮಾಡಿ ಹೊಸ ಮೈಲಿಗಲ್ಲು ಸ್ಥಾಪಿಸಿದೆ. ದೇಶದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಸ್ನೈಪರ್ ರೈಫಲ್ಗಳನ್ನು ಭಾರತ ರಫ್ತು ಮಾಡುತ್ತಿದೆ. ಈ ಸಂಬಂಧ ಐವತ್ತು ದಶಲಕ್ಷ ಡಾಲರ್ ಮೌಲ್ಯದ ರಕ್ಷಣಾ ಸಾಮಗ್ರಿಗಳ ರಫ್ತು ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದೆ. ಇಷ್ಟೇ ಅಲ್ಲ, ರಷ್ಯಾದ ಮೈನಸ್ ನಲವತ್ತು ಡಿಗ್ರಿವರೆಗಿನ ಶೀತ ಪ್ರದೇಶದಲ್ಲಿ ಅಲ್ಲಿನ ಸೈನಿಕರಿಗೆ ಭಾರತದ ಶೂಗಳು ರಕ್ಷಣೆ ಕೊಡುತ್ತಿವೆ. ಅಂದರೆ ಭಾರತದಿಂದ ರಷ್ಯಾಗೆ ಮಿಲಿಟರಿ ಶೂಗಳು ರಫ್ತಾಗುತ್ತಿವೆ. ಬಿಹಾರದ ಹಾಜಿಪುರ್ನಲ್ಲಿ ಪುಟ್ಟ ಖಾಸಗಿ ಶೂ ತಯಾರಿಕಾ ಕಂಪನಿಯೊಂದು ರಷ್ಯಾ ಮಿಲಿಟರಿಗೆ ಶೂ ರಫ್ತು ಮಾಡುತ್ತಿದೆ. ಅಷ್ಟೇ ಅಲ್ಲ, ಯುರೋಪ್ನ ವಿವಿಧ ದೇಶಗಳಿಗೆ ಡಿಸೈನರ್ ಶೂಗಳನ್ನ ಈ ಕಂಪನಿ ತಯಾರಿಸಿಕೊಡುವ ಆರ್ಡರ್ ಪಡೆಯುತ್ತಿದೆ. ಬಿಹಾರ ರಾಜ್ಯ ಉದ್ಯಮವಿಲ್ಲದೆ ಬಡ ಪ್ರದೇಶಗಳ ಸಾಲಿನಲ್ಲಿದೆ. ಇಂಥ ಬಿಹಾರ ಅಂತಾರಾಷ್ಟ್ರೀಯ ಉದ್ಯಮ ನಕ್ಷೆಗೆ ಸೇರುವ ದಿನಗಳು ಸನ್ನಿಹಿತವಾಗಿದೆ. ಇದಕ್ಕೆ ಇಂಬು ಕೊಡುತ್ತಿರುವುದು ಕಾಂಪಿಟೆನ್ಸ್ ಎಕ್ಸ್ಪೋರ್ಟ್ ಎಂಬ ಪುಟ್ಟ ಖಾಸಗಿ ಕಂಪನಿ. ಈ ಕಂಪನಿ ಅಚ್ಚರಿ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತಿದೆ. ಹಾಜಿಪುರ್ನಲ್ಲಿ ಶೂ ಫ್ಯಾಕ್ಟರಿ ಹೊಂದಿರುವ ಈ ಕಂಪನಿ ಕಳೆದ ಒಂದು ವರ್ಷದಲ್ಲಿ ನೂರು ಕೋಟಿ ರೂಪಾಯಿ ಮೌಲ್ಯದ ಹದಿನೈದು ಲಕ್ಷ ಶೂಗಳನ್ನ ಹೊರದೇಶಗಳಿಗೆ ರಫ್ತು ಮಾಡಿದೆ. ಮುಂದಿನ ವರ್ಷದಲ್ಲಿ ಈ ರಫ್ತನ್ನ ಶೇಕಡ ಐವತ್ತರಷ್ಟು ಹೆಚ್ಚಿಸಲು ಹೊರಟಿದೆ.
ಇನ್ನು ಭಾರತ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯಲ್ಲಿಯೂ ಗಮನಾರ್ಹ ಸಾಧನೆ ಮಾಡಿದೆ. ಆರ್ಥಿಕ ವರ್ಷ ಎರಡ್ ಸಾವಿರದ ಇಪ್ಪತ್ಮೂರರ ಹೊತ್ತಿಗೆ ನೂರ ಒಂದು ಶತಕೋಟಿ ಅಮೆರಿಕನ್ ಡಾಲರ್ನಷ್ಟು ಎಲೆಕ್ಟ್ರಾನಿಕ್ಸ್ ಉತ್ಪಾದನೆ ಮಾಡಿದೆ. ಇದರಲ್ಲೇ ರಫ್ತುಗಳು ಒಟ್ಟು ಇಪ್ಪತ್ತೈದು ಬಿಲಿಯನ್ ಅಮೆರಿಕನ್ ಡಾಲರ್ನಷ್ಟಿತ್ತು. ಇದು ಜಾಗತಿಕ ಎಲೆಕ್ಟ್ರಾನಿಕ್ಸ್ ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಭಾರತದ ಅವಲಂಬನೆಯನ್ನ ತೋರಿಸುತ್ತದೆ. ದೇಶೀಯ ಮೌಲ್ಯವರ್ಧನೆ ಸಂಬಂಧಿಸಿದಂತೆ ಭಾರತದ ಎಲೆಕ್ಟ್ರಾನಿಕ್ ಕ್ಷೇತ್ರವು ಹದಿನೈದು ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ವರೆಗೆ ಕೊಡುಗೆ ನೀಡಿದೆ ಮತ್ತು ಸರಿಸುಮಾರು ಒಂದು ಪಾಯಿಂಟ್ ಮೂರು ಮಿಲಿಯನ್ ಉದ್ಯೋಗಗಳನ್ನು ಸೃಷ್ಟಿಸಿದೆ. ಭಾರತದ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯು ಆರ್ಥಿಕ ವರ್ಷ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಇನ್ನೂರ ಎಪ್ಪತ್ತೆಂಟು ಶತಕೋಟಿ ಅಮೆರಿಕನ್ ಡಾಲರ್ಗೆ ಏರಲಿದೆ. ಉದ್ಯೋಗ ಸೃಷ್ಟಿಯು ಸುಮಾರು ಮೂರು ಪಾಯಿಂಟ್ ನಾಲ್ಕು ಮಿಲಿಯನ್ಗೆ ಬೆಳೆಯುವ ನಿರೀಕ್ಷೆ ಇದೆ. ರಫ್ತು ನೂರ ಹನ್ನೊಂದು ಶತಕೋಟಿ ಅಮೆರಿಕನ್ ಡಾಲರ್ ತಲುಪುವ ನಿರೀಕ್ಷೆ ಇದೆ. ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ ಭಾರತೀಯರ ಸ್ವಾವಲಂಬನೆಯನ್ನ ಶಿಖರಕ್ಕೆ ಏರಿಸಿದೆ. ಮೋದಿಯವರ ಭಾರತ ವಿಶ್ವದಲ್ಲೇ ಪ್ರಜ್ವಲಿಸುತ್ತಿದೆ.